ಮತ್ತೆ ಮುನ್ನೆಲೆಗೆ ಬಂದಿದೆ ಉಡುಪಿಯ Parashurama Theme Park ವಿವಾದ. ಸಿಐಡಿ ತನಿಖೆ ಆರಂಭದ ಹೊತ್ತಲ್ಲೇ ಥೀಮ್ ಪಾರ್ಕ್ ಸುತ್ತಮುತ್ತ ಹೈಡ್ರಾಮಾಗಳು ಶುರುವಾಗಿದೆ. ನೋಡಿ, ಕಾರ್ಕಳದಲ್ಲಿರುವಂತಹ ಥೀಮ್ ಪಾರ್ಕ್ ಬಿಜೆಪಿ ಸರ್ಕಾರ ಇದ್ದಾಗ ರೆಡಿಯಾಗಿದ್ದು. ಸುನೀಲ್ ಕುಮಾರ್ MLA ಈಗೇನಿದ್ದಾರೆ ಹಾಲಿ MLA, ಅವರ ಮುಂದಾಳತ್ವದಲ್ಲೆಲ್ಲ ಆಗಿತ್ತು. ಆದ್ರೆ ಈಗ ಸಾಕ್ಷ್ಯ ನಾಶ ಮಾಡಲು ತೆರೆಮರೆಯಲ್ಲೇ ಕಸರತ್ತು ನಡೆದಿದೆಯಾ? ಸುಳ್ಳು ಹೇಳಿ ಮೂರ್ತಿಯ ಉಳಿದ ಭಾಗ ತೆರವಿಗೆ ತಯಾರಿ ನಡೆದಿದೆಯಾ? ಕೈ ನಾಯಕ ಮುನಿಯಾಲ್ ಉದಯ್ ಕುಮಾರ್ ಶೆಟ್ಟಿ ಗಂಭೀರ ಆರೋಪವನ್ನು ಮಾಡಿದ್ದಾರೆ. ಮತ್ತೆ ಮುನ್ನೆಲೆಗೆ ಬಂದಿದೆ ಇದು. ಯಾಕಂದ್ರೆ ಸಿದ್ದರಾಮಯ್ಯ ಸರ್ಕಾರ ಸಿಐಡಿ ತನಿಖೆಗೆ ನೀಡಿದೆ. TV5 ನಿರಂತರವಾಗಿ ಇದರ ಬಗ್ಗೆ ವರದಿಯನ್ನ ಬಿತ್ತರಿಸ್ತು, ವಾಸ್ತವತೆಯನ್ನ ಹೇಳ್ತು, ರಿಯಾಲಿಟಿ ಚೆಕ್ ಕೂಡ ನಾವು ಮಾಡಿದ್ವಿ. ಒಂದು ದೊಡ್ಡ ಸಕ್ಸಸ್ ಸಿಕ್ಕಿತ್ತು, ಸರ್ಕಾರ ಸಿಐಡಿಗೆ ವಹಿಸ್ತು. ಬಟ್ ಈಗ ಸಾಕ್ಷ್ಯ ನಾಶ ಮಾಡಿಸುವಂತಹ ಕೆಲಸ ಆಗ್ತಾ ಇದೆಯಾ? ಅಲ್ಲಿ ಏನ್ ನಡೀತಾ ಇದೆ ಹಾಗಾದ್ರೆ ಅಲ್ಲಿ ಕುತಂತ್ರ? ನೋಡಿ, ಮೂರ್ತಿಯ ಉಳಿದ ಭಾಗದ ತೆರವಿಗೆ ನಡೆದಿದೆಯಾ? ಯಾಕಂದ್ರೆ ಆಲ್ರೆಡಿ ಪಾದ ಮತ್ತು ಕಾಲು ಅದನ್ನ ಬಿಟ್ರೆ ಮೇಲ್ಗಡೆ ಭಾಗನೇ ಇಲ್ಲ. ಡ್ರೋನ್ ಕ್ಯಾಮ್ರಾದಲ್ಲಿ ಸೆರೆಯಾಗಿದೆ. ರಾತ್ರೋರಾತ್ರಿ ಮೂರ್ತಿಯನ್ನ ಸ್ಥಳಾಂತರ ಮಾಡಲಾಗಿದೆ. ನೋಡಿ, ಇದು ಈಗಿರೋದು, ಇದು ಹಾಲಿ ಇರೋದು. ಈಗ ಪಾದ ಕಾಲು ತೊಡೆವರೆಗೂ ಇದೆ ನೋಡಿ, ಇದಷ್ಟೇ ಉಳ್ಕೊಂಡಿರೋದು, ಮೇಲೆ ಇಲ್ಲ. ಅದನ್ನ ಎಲ್ಲಿಟ್ಟಿದಾರೋ ಗೊತ್ತಿಲ್ಲ. ಈಗ ಇದನ್ನೂ ಕೂಡ ತೆರವು ಮಾಡುವಂತಹ ಕೆಲಸ ನಡೀತಾ ಇದೆ ಅಂತೆ. ಕಾಂಗ್ರೆಸ್ ನಾಯಕ ಮುನಿಯಾಲ್ ಉದಯ್ ಕುಮಾರ್ ಶೆಟ್ಟಿ ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಇದರಲ್ಲಿ ಕೋಟ್ಯಾನುಕೋಟಿ ಹಗರಣ ನಡೆದಿದೆ ಅನ್ನುವಂಥ ಆರೋಪ ಇದೆ. ಸುಮಾರು 12-13 ಕೋಟಿ ಖರ್ಚು ಮಾಡಿದ್ದು. ಆದ್ರೆ ಅಲ್ಲಿ ಏನ್ ಹೇಳಿದ್ರು ಚುನಾವಣೆ ಇದ್ದಂಥ ಸಂದರ್ಭದಲ್ಲಿ, ಇದು ಕಂಚಿಂದು. ಆದ್ರೆ ಹೋಗಿ ನೋಡಿದಾಗ ಗೊತ್ತಾಗಿದ್ದು ಅದು ಫೈಬರ್ದು ಅಂತ. ಫೈಬರ್, ಕಂಚಿಂದಲ್ಲ ಅದು ಮೂರ್ತಿ, ಎಲ್ಲಾನು ಕಂಚಲ್ಲ ಅದು. ಹಾಗಾಗಿನೇ ಕಾಂಗ್ರೆಸ್ ಇದರ ಬಗ್ಗೆ ದೊಡ್ಡ ಹೋರಾಟವನ್ನು ಮಾಡಿತ್ತು. ವಿವಿಧ ಸಂಘಟನೆಗಳು ಕೂಡ ಬೀದಿಗಿಳಿದಿದ್ವು. ಬಟ್ ಈಗ ಕ್ರಿಶ್ ವರ್ಲ್ಡ್ನಿಂದ ನಿರ್ಮಿತಿ ಕೇಂದ್ರದ ಅಧಿಕಾರಿಗಳಿಗೆ ಕೂಡ ಪತ್ರವನ್ನು ಬರೆಯಲಾಗಿದೆ. ಮೂರ್ತಿ ತೆರವುಗೊಳಿಸೋಕೆ ಅನುಮತಿ ಕೋರಿ ಈ ಪತ್ರವನ್ನು ಬರೆಯಲಾಗಿದೆ. ಅಲ್ಲ, ಏನಾಗ್ತಿದೆ ಹಾಗಾದ್ರೆ? ಅಲ್ಲ, ಈಗ ಮೂರ್ತಿ ತೆರವನ್ನ ಮಾಡಬೇಕಾದಂತಹ ಪರಿಸ್ಥಿತಿ ಯಾಕೆ ಬಂತು? ನೋಡಿ, ಅಧಿಕಾರಿಗಳು ಕೂಡ ಈಗ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ. ನಿರ್ಮಿತಿ ಕೇಂದ್ರದ ನಡೆಯ ವಿರುದ್ಧ ಹೋರಾಟಗಾರರು ಈಗ ಆಕ್ರೋಶವನ್ನ ಹೊರಹಾಕಿದ್ದಾರೆ.
ಯಾಕಂತ ಹೇಳಿದ್ರೆ ಅಲ್ಲಿ ಆ ಸ್ಥಳಕ್ಕೆ ಹೋಗಿ ನೋಡಿದಾಗ ಅಲ್ಲಿ ಏನೇನಾಗಿದೆ ಅಂತ ಹೇಳಿದ್ರೆ ದೊಡ್ಡ ಮಟ್ಟದ ಷಡ್ಯಂತ್ರಗಳು ನಡೆದಿದ್ವು. ಅಲ್ಲಿ ಯಾರಿಗೂ ಅವಕಾಶನೇ ಕೊಡ್ತಿರ್ಲಿಲ್ಲ, ಮಾಧ್ಯಮದವ್ರನ್ನೂ ಒಳಗಡೆ ಬಿಟ್ಟಿರಲಿಲ್ಲ. ಜಿಲ್ಲಾಡಳಿತ ಕೂಡ ಹಾಗೆ ವರ್ತಿಸಿತ್ತು. ಈ ಹಿಂದೆ TV5 ಸಾಕ್ಷಿ ಸಮೇತವಾಗಿ ಎಲ್ಲವನ್ನ ಬಿಚ್ಚಿಟ್ಟಿತ್ತು. ದೊಡ್ಡ ಮಟ್ಟದ ಒಂದು ಯಶಸ್ಸು ಕೂಡ ಸಿಕ್ಕಿತ್ತು. ಆದರೆ ಈಗ ಸರ್ಕಾರ CID ಯಾವಾಗ ವಹಿಸಿತು ಫೆಬ್ರವರಿಯಲ್ಲಿ, ಅದನ್ನು ಮತ್ತೆ ಸಾಕ್ಷ್ಯಗಳನ್ನು ನಾಶ ಮಾಡುವಂಥ ಪ್ರಯತ್ನಗಳು ನಡೆದಿದೆಯಂತೆ. ನೋಡಿ, ಉಳ್ಕೊಂಡಿರೋದು ಇಷ್ಟೇ. ಈಗ ಅದು ಉಳಿದಂತಹ ಭಾಗವನ್ನು ರಾತ್ರೋರಾತ್ರಿ ಅಲ್ಲಿಂದ ತೆರವು ಮಾಡಿದ್ದಾರೆ, ಸ್ಥಳಾಂತರ ಮಾಡಿದ್ದಾರೆ. ಕಂಚಿಂದಂತ ಹೇಳಿ ಜನರನ್ನ ಯಾಮಾರಿಸಿ ಅದರ ಮೇಲೆ ಚುನಾವಣೆಯಲ್ಲಿ ಆರಿಸಿ ಬಂದು ನೋಡಿ ಸಾಕಷ್ಟು ರಾಜಕೀಯ ಜಟಾಪಟಿಗೆ ಕಾರಣವಾದಂಥ ವಿಚಾರ ಇದು. ಈಗ ಪತ್ರವನ್ನು ಬರೆದಿದ್ದಾರೆ, ಇದನ್ನು ಕಂಪ್ಲೀಟ್ ಆಗಿ ತೆರವುಗೊಳಿಸಲಿಕ್ಕೆ ಅವಕಾಶವನ್ನು ಮಾಡಿಕೊಡಿ ಅಂತ. ಇಲ್ಲಿ ಯಾರು ಯಾರ ಪರವಾಗಿ ಕೆಲಸವನ್ನು ಮಾಡ್ತಾ ಇರ್ಬೋದಾಗಾದ್ರೆ ಈಗ ನಿರ್ಮಿತಿ ಕೇಂದ್ರ ಏನಿದೆ ಅದರ ಜವಾಬ್ದಾರಿ ಬಹಳ ಇರುತ್ತೆ ಇಲ್ಲಿ. ಬಟ್ ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅಲ್ಲಿ ಸ್ಪಾಟ್ ವಿಸಿಟ್ ಮಾಡಿದಂಥ ಸಂದರ್ಭದಲ್ಲಿ ಸಾಕಷ್ಟು ರೀತಿಯಾದಂಥ ಪರಿಶೀಲನೆ ಮಾಡಿದ್ರು. ಅವರೇ ಒಪ್ಕೊಂಡಿದ್ರು ಇದು ಪೂರ್ತಿ ಕಂಚಿಂದಲ್ಲ ಅಂತ.